ನಮ್ಮ ಈ ಬುಡಕಟ್ಟು ಸ್ಥಳೀಯ ಸಾಧಕರ ಬಗ್ಗೆ ಆ, ನಮ್ಮ ಶಾಲೆಗೆ ಬಂದಿರತಕ್ಕಂಥ ಈ ನಮ್ಮ ಮುಖ್ಯ ಅತಿಥಿಗಳಾದಂಥ ಬಸವಯ್ಯ ಅವ್ರನ್ನ ನಾವು ಆ, ತಮ್ಮನ್ನು ಕೇಳಿಕೊಂಡಾಗ ಅವರು ತುಂಬ ಸಂತೋಷದಿಂದ ಒಪ್ಪಿ ಈ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ಇವರ ಒಂದು ಕಿರು ಪರಿಚಯವನ್ನ ನಾನು ಇಲ್ಲಿ ನೀವು ತಮಗೆ ತಿಳಿಸ್ಕೊಡೋದಕ್ಕೆ ಬಯಸುತ್ತೇನೆ. ಇವರು ಬಸವಯ್ಯ ಅಂತ. ಇವರ ತಂದೆ ಹಿರೇಗೌಡರು ಮತ್ತೆ ತಾಯಿ ಸಿದ್ದಮ್ಮ ಎಂಬ ದಂಪತಿಗಳಿಗೆ ಮೂರು ಜನ ಮಕ್ಕಳಿದ್ದು, ಇವರೇ ಹಿರಿಯ ಮಗನಾಗಿ ಆ, ಕುಟುಂಬದಲ್ಲಿ ಇರ್ತಾರೆ. ಇವರು ಸುಮಾರು ಮೂವತ್ತ್ಮೂರು ವರ್ಷಗಳ ಆ, ಸೇವೆಯನ್ನ ಅರಣ್ಯ ಇಲಾಖೆಯಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸಿದ್ದಾರೆ. ರಾಮಾಪುರ ಮತ್ತೆ ಆ ಕಡೆ ಈ ಕಡೆ ಕೌಲ ಆ, ಕೌದಳ್ಳಿ ಈ ಭಾಗದಲ್ಲಿ ತಮ್ಮ ಸೇವೆಯನ್ನ ಅತ್ಯುತ್ತಮವಾಗಿ ಸೇವೆ ಸಲ್ಲಿಸಿರ್ತಾರೆ. ಮತ್ತೆ ಇವರು ಆ, ನೀವು ವಯೋನಿವೃತ್ತಿ ಒಂದು ಸುಮಾರು ಹತ್ತು ವರ್ಷಗಳಾಗಿದೆ. ಈಗಲೂ ಸಹ ಪ್ರಸ್ತುತ ಇವರು ಆ, ತಮ್ಮ ಮನೆಯಲ್ಲಿ ನಿವೃತ್ತಿ ಆಗಿದ್ರು ಸಹ ಪರಿಸರವನ್ನ ಪಾಲನೆ ಮಾಡುತ್ತಾ, ಸಸ್ಯಗಳನ್ನ ಪೋಷಣೆ ಮಾಡುತ್ತಾ ತಮ್ಮ ಜೀವನವನ್ನ ಕಳೆಯುತ್ತಿದ್ದಾರೆ. ಆದ್ದರಿಂದ ಅವರು ಈ ಈ ದಿನ ತಮ್ಮಗಳನ್ನ ಕುರಿತು ತಮ್ಮ ಒಂದೆರಡು ಮಾತುಗಳನ್ನ ಆಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ನಾನು ನಕ್ಕುಂದಿ ಬಸವಯ್ಯ ಅಂತ. ಆದರೆ ಅರಣ್ಯ ಇಲಾಖೆಯಲ್ಲಿ ನಿಮ್ಮ ಕಡೆಗೆ ನಾನು ಜಾಸ್ತಿ ಓದಲಿಲ್ಲ, ಮೂರನೇ ಕ್ಲಾಸ್ ಓದಿರೋದು ನಾನು.
ಹಾ, ಅಷ್ಟೇ.
ಮತ್ತು ತಿರ್ಗಿ ಅರಣ್ಯದಲ್ಲಿ ಹೋಗಿ ಸಂಬಳದಲ್ಲಿ ಸಮರ್ಥ ಅವರು ಅಧಿಕಾರಿಗಳೊಂದಿಗೆ ಜೊತೆ ಕೂಡಿ ನಾನು ಎಲ್ಲ ಭೇಟಿ ಮಾಡಿ, ಎಲ್ಲೆಲ್ಲಿ ನಾನು ನರ್ಸರಿ ಬೆಳೆಸಿ, ಹೊಡಿತಾರೆ ಗಿಡಗಳು ಬೆಳೆಸಿ, ಹಾಂ ಒಂದು ನರ್ಸರಿಗೆ ನಮ್ಮ ಗಿಡಗಳು ಎಲ್ಲ ಹಾಕಿ ನಡೆಸಿ, ಆಳು ಕೂಲಿ ಆಳು ಬಿಟ್ಕೊಂಡು ನನ್ನ ಜವಾಬ್ದಾರಿಯಿಂದ ನಾನೆಲ್ಲ ಬೆಳೆಸಿದ್ದೇನೆ. ನೀವು ನೀವು ಮಾಡಬೇಕಾದ್ರೆ ಈ ಥರ ಓದಿ, ನೀವು ಬುದ್ಧಿವಂತ ಮಕ್ಕಳಾಗಿ ನೀವು ಮುಂದೆ ಹೋಗಿ ದಾರಿ ತೋರಿದ್ರೆ ಅನ್ನಕ್ಕೆ ದಾರಿ ಇರ್ತದೆ. ಅದನ್ನು ಹೆಚ್ಚೆ ಬಿಡಬಾರ್ದು. ನಾವು ಗಿರಿಜನ ಮಕ್ಕಳು, ನಾವು ಈ ಥರ ಓದಿಕೊಂಡು ನಾವು ಚೆನ್ನಾಗಿ ಓದಬೇಕು, ನಾವು ಬುದ್ಧಿವಂತರಾಗಬೇಕು. ಬೇರೆ ಕಡೆ ಜನ ಹೆಂಗೆ ಹೋಗ್ತಾರೆ, ಅವ್ರು ಎಷ್ಟು ಬುದ್ಧಿವಂತರಾಗವ್ರೆ. ನಮ್ಮ ಜನ ಎಲ್ಲೂ ಬಂದಿಲ್ಲ. ನೀವೇ ಈ ಏರಿಯಾದಲ್ಲಿ ಯಾರೇ ಬುದ್ಧಿವಂತರಾಗಿ ಒಂದು ವಿದ್ಯೆಗೆ ಒಂದೇ ಒಂದು ಕೆಲಸ ಹೋಗಬೇಕು. ಎಲ್ಲ ನನ್ನ ಕಂಡಾಗಲ್ಲ ಜಮೀನ್ದಾರ ಸರಿಯಾ? ನೀವಂಗೆ ಕೆಲಸ ಮಾಡಬೇಕು. ನಮ್ಮ ಇಷ್ಟೇ. ನಾನು ಇಷ್ಟು ಹೇಳ್ತಾ ನಾನು ಮುಗಿಸ್ತೀನಿ ಸರ್.